ಕೆಆರ್ಪುರ ಪೊಲೀಸ್ ಠಾಣೆ ಮೇಲೆ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳಿಂದ ದಾಳಿ ನಡೆದಿದೆ. ಶ್ರೀಮತಿ ಮಾಧವಿ ವೈಫ್ ಆಫ್ ಸುರ್ಣಪಾಕ್ ಭರತ್ ಎಂಬ 3 ತಿಂಗಳ ಗರ್ಭಿಣಿ ಹಾಗೂ 2 ವರ್ಷ ಹೆಣ್ಣು ಮಗುವನ್ನ 2 ದಿನದ ಹಿಂದೆ ಕಳ್ಳತನದ ಆರೋಪದ ಮೇಲೆ ಕರೆತಂದು ಅಕ್ರಮವಾಗಿ ಕೂಡಿಹಾಕಿ ಮಾನಸಿಕ ಹಾಗೂ ದೈಹಿಕವಾಗಿ ಚಿತ್ರಹಿಂಸೆ ಕೊಟ್ಟು ಮೈಮುಟ್ಟಿ ಅಸಭ್ಯ ವರ್ತನೆ ತೋರಿದ ಆರೋಪದ ಮೇಲೆ ದಾಳಿ ನಡೆಸಲಾಗಿದೆ.
ಬಂದ್ರೇನೆ?
ಕೆಆರ್ಪುರ ಪೊಲೀಸ್ ಠಾಣೆ ಮೇಲೆ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳಿಂದ ದಾಳಿ ನಡೆದಿದೆ. ಶ್ರೀಮತಿ ಮಾಧವಿ ವೈಫ್ ಆಫ್ ಸುರ್ಣಪಾಕ್ ಭರತ್ ಎಂಬ 3 ತಿಂಗಳ ಗರ್ಭಿಣಿ ಹಾಗೂ 2 ವರ್ಷ ಹೆಣ್ಣು ಮಗುವನ್ನ 2 ದಿನದ ಹಿಂದೆ ಕಳ್ಳತನದ ಆರೋಪದ ಮೇಲೆ ಕರೆತಂದು ಅಕ್ರಮವಾಗಿ ಕೂಡಿಹಾಕಿ ಮಾನಸಿಕ ಹಾಗೂ ದೈಹಿಕವಾಗಿ ಚಿತ್ರಹಿಂಸೆ ಕೊಟ್ಟು ಮೈಮುಟ್ಟಿ ಅಸಭ್ಯ ವರ್ತನೆ ತೋರಿದ ಆರೋಪದ ಮೇಲೆ ದಾಳಿ ನಡೆಸಲಾಗಿದೆ.
ಬಂದ್ರೇನೆ? ಬಂದಿಲ್ಲ ಇನ್ನ.
ಕೆಆರ್ಪುರ ಪೊಲೀಸ್ ಠಾಣೆ ಮೇಲೆ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳಿಂದ ದಾಳಿ ನಡೆದಿದೆ. ಶ್ರೀಮತಿ ಮಾಧವಿ ವೈಫ್ ಆಫ್ ಸುರ್ಣಪಾಕ್ ಭರತ್ ಎಂಬ 3 ತಿಂಗಳ ಗರ್ಭಿಣಿ ಹಾಗೂ 2 ವರ್ಷ ಹೆಣ್ಣು ಮಗುವನ್ನ 2 ದಿನದ ಹಿಂದೆ ಕಳ್ಳತನದ ಆರೋಪದ ಮೇಲೆ ಕರೆತಂದು ಅಕ್ರಮವಾಗಿ ಕೂಡಿಹಾಕಿ ಮಾನಸಿಕ ಹಾಗೂ ದೈಹಿಕವಾಗಿ ಚಿತ್ರಹಿಂಸೆ ಕೊಟ್ಟು ಮೈಮುಟ್ಟಿ ಅಸಭ್ಯ ವರ್ತನೆ ತೋರಿದ ಆರೋಪದ ಮೇಲೆ ದಾಳಿ ನಡೆಸಲಾಗಿದೆ.
ಬಂದ್ರೇನೆ? ಬಂದಿಲ್ಲ ಇನ್ನ.
ಕೆಆರ್ಪುರ ಪೊಲೀಸ್ ಠಾಣೆ ಮೇಲೆ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳಿಂದ ದಾಳಿ ನಡೆದಿದೆ. ಶ್ರೀಮತಿ ಮಾಧವಿ ವೈಫ್ ಆಫ್ ಸುರ್ಣಪಾಕ್ ಭರತ್ ಎಂಬ 3 ತಿಂಗಳ ಗರ್ಭಿಣಿ ಹಾಗೂ 2 ವರ್ಷ ಹೆಣ್ಣು ಮಗುವನ್ನ 2 ದಿನದ ಹಿಂದೆ ಕಳ್ಳತನದ ಆರೋಪದ ಮೇಲೆ ಕರೆತಂದು ಅಕ್ರಮವಾಗಿ ಕೂಡಿಹಾಕಿ ಮಾನಸಿಕ ಹಾಗೂ ದೈಹಿಕವಾಗಿ ಚಿತ್ರಹಿಂಸೆ ಕೊಟ್ಟು ಮೈಮುಟ್ಟಿ ಅಸಭ್ಯ ವರ್ತನೆ ತೋರಿದ ಆರೋಪದ ಮೇಲೆ ದಾಳಿ ನಡೆಸಲಾಗಿದೆ.
ಬಂದ್ರೇನೆ?
ಕೆಆರ್ಪುರ ಪೊಲೀಸ್ ಠಾಣೆ ಮೇಲೆ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳಿಂದ ದಾಳಿ ನಡೆದಿದೆ. ಶ್ರೀಮತಿ ಮಾಧವಿ ವೈಫ್ ಆಫ್ ಸುರ್ಣಪಾಕ್ ಭರತ್ ಎಂಬ 3 ತಿಂಗಳ ಗರ್ಭಿಣಿ ಹಾಗೂ 2 ವರ್ಷ ಹೆಣ್ಣು ಮಗುವನ್ನ 2 ದಿನದ ಹಿಂದೆ ಕಳ್ಳತನದ ಆರೋಪದ ಮೇಲೆ ಕರೆತಂದು ಅಕ್ರಮವಾಗಿ ಕೂಡಿಹಾಕಿ ಮಾನಸಿಕ ಹಾಗೂ ದೈಹಿಕವಾಗಿ ಚಿತ್ರಹಿಂಸೆ ಕೊಟ್ಟು ಮೈಮುಟ್ಟಿ ಅಸಭ್ಯ ವರ್ತನೆ ತೋರಿದ ಆರೋಪದ ಮೇಲೆ ದಾಳಿ ನಡೆಸಲಾಗಿದೆ.
ಬಂದ್ರೇನೆ?